ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೆಂಗದೇರಿ? ಆರಾಮದಾರಂತ ತಿಳ್ಕೊಂಡೇನ್ರಿ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹಾಗೆ ಕಮೆಂಟ್ನು ಮಾಡಿರಿ ಏನಾದರೂ ತಪ್ಪು ತಡೆಗಳಾದ್ರೆ. ಬರ್ರಿ ಈಗ ನೋಡಿರಿ, ಮೊದಲಿನ ಕಾಲದಲ್ಲಿ ರೀ ಹಿರಿಕರು ಕೆಲವೊಂದು ಪದ್ಧತಿಗಳನ್ನು ಮಾಡ್ಕೊಂಡು ಬಂದಾರ್ರಿ. ಅಂದರೆ ನಮ್ಮ ಹಿರಿಯರು ರೀ. ಹಾಗೆ ನಮ್ಮ ಅಜ್ಜಿನೂ, ನಮ್ಮ ಅಜ್ಜಿ, ನಮ್ಮಮ್ಮ, ಹಂಗೆ ಎಲ್ಲ ಹಿರೀಕರಿಂದ ಕೆಲವೊಂದು ಪೂಜೆ ಪುನಸ್ಕಾರ ಮಾಡ್ತಾ ಬಂದೀವಿ ರೀ. ಹಂಗೆ ನಾನು ಮುಂದುವರ್ಸ್ಕೊಂಡು ಬಂದೀನು. ಬರ್ರಿ ಈಗ ಇಲ್ಲಿ ನೋಡಿರಿ, ಮೇನ್ ಗೇಟ್ ಅದ ಅಲ್ರಿ, ಅಲ್ಲಿ ಬಾಗಿಲ್ದೊಳಗೆ ಒಳಗೆ ಬರುವಾಗ ರೈಟ್ ಸೈಡ್ ರೀ ಆ ಒಂದು ರಂಗೋಲಿ ಹಾಕ್ಲಕತ್ತಿ ನೋಡಿರಿ ಪದ್ಮ. ಅದನ್ನು ರಂಗೋಲಿ ಹಾಕಿದ ಕೂಡಲೇ ಸ್ವಲ್ಪ ಅಕ್ಷತೆ, ಅರಿಶಿಣ, ಕುಂಕುಮ ಹಾಕಿ ಒಂದು ಮಣೆ ಇಟ್ಟು ಅದನ್ನು ಒಂದು ತಂಬಿಗೆ ಇರ್ತದಲ್ರಿ, ಏನು ತಂಬಿಗೆ ಒಂದು ಸ್ವಚ್ಛ ಹಂಗೆ ತೊಳೆದುಕೊಂಡು, ಹಿತ್ತಾಳೆ ತಂಬಿಗೆ ಅದನ್ನು ಸ್ವಚ್ಛ ತೊಳೆದುಕೊಂಡು ಸ್ವಲ್ಪ ಶುದ್ಧವಾದ ನೀರು, ಅಂದ್ರೆ ಬೋರಿನೂ ಇದ್ದರೂ ನಡೀತದ, ನಳದ್ದು ನೀರು ಮಡಿಲಿಂದ ನೀರು ತೊಗೊಂಡ್ರಿ ಅದು ತುಂಬಿ ಅದರಲ್ಲಿ ತಂಬಿಗೆಯಲ್ಲಿ ಒಂದು ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಹಾಕ್ಬೇಕ್ರಿ. ನೋಡಿರಿ ಈಗ ನೀರು ನೋಡಿರಿ, ನೀರಿನ ತಂಬಿಗೆ ಇದು. ಅದರಲ್ಲಿ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆ ಹಾಕ್ಬೇಕ್ರಿ. ಈಗ ನೋಡಿರಿ, ಈ ಕುಂಕುಮನ ನಾನು ತೋರು ಬೆರಳಿನಿಂದ ಹಾಕಕತ್ತೀನಿ, ಅದು ತಪ್ಪು ರೀ, ನೀವು ಹಂಗೆ ಹಾಕಬೇಡ್ರಿ. ನಡುವಿನ ಬೆರಳ ಇಲ್ಕ ಉಂಗುರದ ಬೆರಳಿನಿಂದ ಹಾಕ್ರಿ. ನಾನು ಹಾಕಿನೂ ನನ್ನಲ್ಲಿ ತಪ್ಪಾಗ್ಯದ, ಕ್ಷಮೆ ಇರಲಿ. ನೋಡಿರಿ, ಹಾಗೆ ಒಂದು ಇನ್ನು ಒಂದು ಅರಿಶಿಣದ ಬೇರು ರೀ, ಆಮೇಲೆ ಒಂದು ಅಡಿಕೆ, ಆಮೇಲೆ ಒಂದು ಕೊಯ್ನ, ಪೂಜಾ ಎಲೆ ಒಂದು ಇದು ಹೂ ರೀ, ಸ್ವಲ್ಪ ಪಚ್ಚ ಕರ್ಪೂರ ರೀ, ಇವೆಲ್ಲ ಹಾಕಿ ಒಂದು ಮೂಲೆಯಲ್ಲಿ ಇಟ್ಟು ಬಿಡ್ತೀನಿ ರೀ. ಯಾಕಂದ್ರೆ ನಮ್ಮ ಅಜ್ಜಿ ಮೊದಲು ಮಾಡ್ತಿದ್ರು, ನನಗೂ ಹೇಳ್ತಿದ್ದರು, ಯಾಕಮ್ಮ ಇಲ್ಲಿ ಇಲ್ಲಿ ಇಡ್ತೀಯವ್ವ ಇದನ್ನು ಅಂತ ಕೇಳ್ತಿದ್ದೆ ರೀ ನಾನು. ಇಲ್ಲ ಮನೆ ಇಲ್ಲವ್ವ, ಮನೆ ಶಾಂತಿ ಇರ್ತದೆ, ಮತ್ತು ಒಂಥರ ಬಾಗಿಲಲ್ಲಿ ತುಂಬಿದ ತಂಬಿಗೆ ಇಡುವುದರಿಂದ ಇಡುವುದಂದ್ರೆ ಲಕ್ಷ್ಮೀ ಮತ್ತು ದುಷ್ಟ ಶಕ್ತಿಗಳು ಒಳಗೆ ಬರೋಂಗಿಲ್ಲ ಅಂತ ಹಿಂಗೆ ನಮ್ಮ ಅಜ್ಜಿ ಹೇಳ್ತಿದ್ದಳ್ರಿ. ಅದನ್ನೇ ನಾನು ಮುಂದುವರ್ಸ್ಕೊಂಡು ಬಂದೇನು. ತಮಗೂ ಇಷ್ಟ ಆದ್ರೆ ಮಾಡಿರಿ, ಯಾಕಂದ್ರೆ ಹಿರಿಕರೆಲ್ಲ ನಮ್ಮ ಒಳ್ಳೇದಕ್ಕಾಗಿ ಮಾಡ್ಕೊಂಡು ಬಂದಾರು. ಅದಕ್ಕೆ ಇನ್ನೊಂದು ರೀ, ಇದನ್ನು ಡೈಲಿ ಮಾಡಬೇಕು. ಮುಂಜಾನೆ ಮತ್ತು ಹಿಂದಿನ ದಿವಸದ ನೀರು ಒಂದು ಹಸಿರು ಗಿಡಕ್ಕೆ ನೀರನ್ನು ಹಾಕಿ ಮತ್ತು ಅರಿಶಿಣ, ಕುಂಕುಮ, ಅಕ್ಷತೆ ಹಾಕಿ ಒಂದು ಕೊಯ್ನ ಮತ್ತು ಅರಿಶಿಣದ ಬೇರು, ಅದು ಏನು ರೀ ಅಡಿಕೆ ಅವ ಇದ್ರೂ ನಡೀತದೆ ರೀ. ತಾವು ಮಾಡಿರಿ, ಎಲ್ಲರಿಗೂ ಇಷ್ಟ ಆಗ್ಯದ ಅಂದ್ಕೊಂಡೇನಿ ರೀ. ಎಲ್ಲರಿಗೂ ಒಳ್ಳೇದಾಗ್ತದೆ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.